ಈ ದಿನ ನಾವು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಅನ್ನ ವಿಶ್ಲೇಷಣೆಯನ್ನ ನೋಡೋಣ. ಎವ್ರಿ ಆರ್ಟಿಕಲ್ ಅನ್ನ in detail examination point of view ಅಲ್ಲಿ ಅನಾಲಿಸಿಸ್ ಮಾಡೋಣ. ಮಧ್ಯೆ ಮಧ್ಯ ನಿಮಗೆ ನಿಮ್ಮ ಪರೀಕ್ಷೆಯಲ್ಲಿ ಯಾವ ರೀತಿಯಾದಂತಹ ಕ್ವೆಶನ್ಸ್ ಅನ್ನ ಕೇಳಬಹುದು ಅಂತ ನಾನು ಕ್ವೆಶನ್ಸ್ ಮತ್ತೆ ಆನ್ಸರ್ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಹೋಮ್ವರ್ಕ್ ಅನ್ನ ಕೊಡ್ತಾ ಹೋಗ್ತೀನಿ. ಕೆಲವೊಂದು ಟೆಕ್ನಾಲಜಿಕಲ್ ಟರ್ಮ್ಸ್ ಆಗಿರ್ಬೋದು ಅಥವಾ ನಿಮ್ಮ ಎಕ್ಸಾಮಿನೇಷನ್ ಅಲ್ಲಿ ಯಾವ ರೀತಿ ಕೇಳಬಹುದು ಅಥವಾ ಈ ಮ್ಯಾಗಝಿನ್ ಅಲ್ಲಿ ಎಕ್ಸ್ಪ್ಲನೇಷನ್ ಕೊಡದೇ ಇರುವಂತ ಟೆಕ್ನಿಕಲ್ ಟರ್ಮ್ಸ್ ಯಾವ್ದಿದೆ ಅವುಗಳನ್ನ ನಾನು ಹೋಮ್ವರ್ಕ್ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಈ ದಿನದ ಮೊದಲನೇ ಆರ್ಟಿಕಲ್ ಬಂದ್ಬಿಟ್ಟು Japan achieves the world record one point zero two petabytes per second internet speed. So ಈ ಆರ್ಟಿಕಲ್ ಬಂದ್ಬಿಟ್ಟು ಇತ್ತೀಚೆಗೆ ಜಪಾನ್ ಮಾಡಿರುವಂತಹ ಸಾಧನೆ ಯಾವುದರಲ್ಲಿ ಇಂಟರ್ನೆಟ್ ಕ್ಷೇತ್ರದಲ್ಲಿ ಪೆಟಾಬೈಟ್ ಅನ್ನೋದ್ರ ಮೇಲೆ ಇದೆ. ಹಾಗಾದ್ರೆ ಏನಿದು ಪೆಟಾಬೈಟ್ ಮತ್ತೆ ಜಪಾನಿನ ಕೆಲವೊಂದು ವಿಷಯವನ್ನ ನೋಡೋದಾದ್ರೆ ಬುಲೆಟ್ ರೈಲುಗಳ ಹರಿಕಾರ, ಬುಲೆಟ್ ರೈಲುಗಳ ಹರಿಕಾರ ಅಂತ ಯಾವ ದೇಶವನ್ನ ಕರೀತಾರೆ ಅಂದ್ರೆ ಜಪಾನ್. ಮತ್ತೆ ಸೂರ್ಯ ಉದಯಿಸುವ ನಾಡು ಅಂತ ಸಹ ಜಪಾನ್ ಪ್ರಖ್ಯಾತವಾಗಿದೆ. ಇಲ್ಲಿ ಆಪ್ಟಿಕಲ್ ಫೈಬರ್ ನಲ್ಲಿ ಸೆಕೆಂಡಿಗೆ ಒಂದು ಪಾಯಿಂಟ್ ಜೀರೋ ಎರಡು ಪೆಟಾಬೈಟ್, ನೀವೆಲ್ಲ K B kilobyte, M B megabyte, gigabyte, terabyte ಅಂತ ಕೇಳಿದ್ದೀರಾ. ಅದರ ನೆಕ್ಸ್ಟ್ ಬರೋದೇ ಈ ಪೆಟಾಬೈಟ್. ಇದನ್ನ ಈಗ ಸಾಧನೆ ಮಾಡಿದೆ. ಸೊ ಅದರಲ್ಲಿ ಈ ಆಪ್ಟಿಕಲ್ ಫೈಬರ್ ಫೈಬರ್ ಮೂಲಕ ಪೆಟಾಬಿಟ್ ನಷ್ಟು ವೇಗದಲ್ಲಿ ಮಾಹಿತಿಯನ್ನು ರವಾನೆ ಮಾಡುವಲ್ಲಿ ಈ ಜಪಾನ್ ದೇಶ ಸಫಲವಾಗಿದೆ. ಸೊ ಇಲ್ಲಿ ನಿಮಗೆ ಇತ್ತೀಚೆಗೆ ಪೆಟಾಬೈಟ್ ಇಂಟರ್ನೆಟ್ನ ಪೆಟಾಬೈಟ್ ಸಾಧನೆ ಮಾಡಿದಂತ ದೇಶ ಯಾವುದು? ಜಪಾನ್, ಚೈನಾ, ರಷ್ಯಾ, india ಅಂತ ಕೊಡ್ಬೋದು. ಸೊ ಹಾಗಾಗಿ ಮೊದಲನೇದಾಗಿ ನೆನ್ಪಿಟ್ಕೊಳ್ಳಿ, ಈ ಸಾಧನೆಯನ್ನ ಮಾಡಿರುವಂತಹ ದೇಶ ಬಂದ್ಬಿಟ್ಟು ಜಪಾನ್. ಹಾಗಾದ್ರೆ ಪ್ರಸ್ತುತ ಭಾರತದಲ್ಲಿ ಇಂಟರ್ನೆಟ್ ಸ್ಪೀಡ್ ಹೇಗಿದೆ ಅಂತ ನೋಡೋದಾದ್ರೆ ಭಾರತದಲ್ಲಿ ಸರಾಸರಿ ಆವರೇಜ್ ಇಂಟರ್ನೆಟ್ ವೇಗ ಬಂದ್ಬಿಟ್ಟು ಅರವತ್ತೆರಡು ಪಾಯಿಂಟ್ ಜೀರೋ ಸೆವೆನ್ ಮೆಗಾಬೈಟ್ನಷ್ಟಿದೆ. ಅಂದ್ರೆ ಸೆಕೆಂಡಿಗೆ ಅರವತ್ತೆರಡು ಮೆಗಾಬೈಟ್ನಷ್ಟು ಡೇಟಾವನ್ನ ನಮ್ಮ ಮೊಬೈಲ್ನಿಂದ ಅಥವಾ ಕಂಪ್ಯೂಟರ್ನಿಂದ ಇಂಟರ್ನೆಟ್ ಮೂಲಕ ಒಂದು ರವಾನಿಸಬಹುದಾದಂತ ಸಾಮರ್ಥ್ಯವನ್ನ ಭಾರತ ಹೊಂದಿದೆ. ಮುಂದೆ ವಿವಿಧ ದೇಶಗಳ ಇಂಟರ್ನೆಟ್ ವೇಗವನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಷ್ಟೊಂದು ನೆನ್ಪಿಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಇನ್ ಕೇಸ್ ಏನಾದ್ರೂ ನಿಮ್ಮ ಎಸ್ಸೆ ಟಾಪಿಕ್ ಇಂಟರ್ನೆಟ್ ಮೇಲೆ ಬಂತು ಅಂತ ಕೇಳಿದ್ರೆ ಒಂದು ಮೂರ್ನಾಲ್ಕು ಸತಿ ರಿವಿಷನ್ ಮಾಡಿ ಒಂದು ಎರಡು ಮೂರು ದೇಶ, ಭಾರತದಂತೂ ನೀವು ನೆನ್ಪಿಡ್ಲೇಬೇಕು.
ಪಕ್ಕದ ರಾಷ್ಟ್ರಗಳಾದಂಥ ಚೀನಾ ಮತ್ತೆ ಮುಂಚೂಣಿಯಲ್ಲಿರುವಂತಹ ಅಮೆರಿಕ, ಈಗ ಚಾಲ್ತಿಯಲ್ಲಿರುವಂತಹ ಜಪಾನ್ ಮತ್ತೆ ಪಾಕಿಸ್ತಾನ ಒಂದ್ ನಾಲ್ಕೈದನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಹಾಗಾದ್ರೆ ಏನಿದು ಈ ಪೆಟಾಬಿಟ್ ಅಂತ ನೋಡೋದಾದ್ರೆ, ಒಂದು ಪೆಟಾಬಿಟ್ ಅಂದ್ರೆ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಜಿ ಬಿ. ಸೊ ಅಂದ್ರೆ ಈ ಪೆಟಾಬಿಟ್ ಮೂಲಕ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಜಿ ಬಿಯಷ್ಟು ಡೇಟಾವನ್ನ ನಾವು ಇಂಟರ್ನೆಟ್ ಮೂಲಕ ಟ್ರಾನ್ಸ್ಫರ್ ಮಾಡ್ಬೋದು. ಒಂದು ಅಂದಾಜನ್ನ ನೋಡೋದಾದ್ರೆ ನೆಟ್ಫ್ಲಿಕ್ಸು, ಅಮೆಜಾನ್ ಪ್ರೈಮು ಮತ್ತೆ ಯಾವುದೇ ಒ ಟಿ ಟಿಯಲ್ಲಿ ನಾವು ಒಂದೂವರೆ ಗಂಟೆ ಅವಧಿಯಲ್ಲಿ ಒಂದು ಉತ್ತಮವಾದ ಗುಣಮಟ್ಟವನ್ನ ಹೊಂದಿರುವಂತ ಹೆಚ್ ಡಿ ಕ್ವಾಲಿಟಿಯ ಸುಮಾರು ಸಿನಿಮಾವನ್ನ ಡೌನ್ಲೋಡ್ ಮಾಡಬೇಕು ಅಂತಂದ್ರೆ ನಾಲ್ಕು ಜಿ ಬಿಯಷ್ಟು ಅದು ಗಾತ್ರ ಇರ್ತದೆ. ಆದ್ರೆ ಈ ಪೆಟಾಬಿಟ್ ಗಾತ್ರ ಎಷ್ಟಂತಂದ್ರೆ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಜಿ ಬಿ. ಅಂದ್ರೆ ಇದನ್ನ ಉಪಯೋಗಿಸ್ಕೊಂಡು ಒಂದೇ ಒಂದು ಸೆಕೆಂಡ್ ನಲ್ಲಿ ಈ ನೆಟ್ಫ್ಲಿಕ್ಸ್ ನಲ್ಲಿ ಇರುವಂತಹ ಲಕ್ಷಾಂತರ ಸಿನಿಮಾಗಳನ್ನ, ಡಾಕ್ಯುಮೆಂಟರಿಗಳನ್ನ ಒಂದೇ ಒಂದು ಸೆಕೆಂಡ್ ನಲ್ಲಿ ಡೌನ್ಲೋಡ್ ಮಾಡುವಂತಹ ಸಾಮರ್ಥ್ಯವನ್ನ ಈ ಪೆಟಾಬಿಟ್ ಹೊಂದಿದೆ. ಹಾಗಾಗಿ ಈ ಪೆಟಾಬಿಟ್ ಅನ್ನೋದು ಭವಿಷ್ಯದ ಆಶಾಕಿರಣ ಅಂತಾನೆ ಅನ್ಬೋದು. ಯಾಕಂದ್ರೆ ಜಪಾನ್ ಸಂಶೋಧಕರು ಸಂಶೋಧನೆ ಇರುವ ಪೆಟಾಬಿಟ್ ಸಂಶೋಧನೆಯು ಸರ್ಕಾರಿ ವ್ಯವಸ್ಥೆಗಳಲ್ಲಾಗಿ ಬ್ಯಾಂಕ್, ಟೆಲಿಕಾಂ ಉದ್ಯಮಗಳಲ್ಲಿ ಇದೊಂದು ವರದಾನವಾಗಲಿದೆ. ಮುಖ್ಯವಾಗಿ ಡಿಜಿಟಲ್ ಆರ್ಥಿಕತೆ, ಡಿಜಿಟಲ್ ಎಕಾನಮಿಗೆ ಜೀವಂತವಾಗಿ ಇರಿಸಿರುವ ಸಮುದ್ರದಡಿಯ ಇಂಟರ್ನೆಟ್ ಕೇಬಲ್ಗಳಿಗೆ ವೇಗವಾದ ಇಂಟರ್ನೆಟ್ ಅನ್ನ ಮತ್ತಷ್ಟು ಬಲವನ್ನ ಕೊಡಲಿದೆ ಈ ಪೆಟಾಬಿಟ್. ಅಷ್ಟೇ ಅಲ್ಲದೆ ಫೈವ್ ಜಿ, ಫೋರ್ ಜಿ ಈ ಇಂಟರ್ನೆಟ್ಗಳನ್ನ ನೋಡಿದ್ದೇವೆ. ಈಗ ಸಿಕ್ಸ್ ಸಿಕ್ಸ್ ಜಿ ಸಮೃದ್ಧಿಗೆ, ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಈ ಪೆಟಾಬಿಟ್. ಹಾಗಾದ್ರೆ ಭಾರತಕ್ಕೆ ಆಗುವ ಪ್ರಯೋಜನಗಳನ್ನ ನೋಡೋದಾದ್ರೆ ಇಂಟರ್ನೆಟ್ ಯುಗದಲ್ಲಿ ಭಾರತಕ್ಕೆ ಮುಂದಿನ ದಿನಗಳಲ್ಲಿ ಇದು ಪ್ರಯೋಜನವಾಗಲಿದೆ. ಪ್ರಸ್ತುತ ಭಾರತವು ಮೆಗಾಬಿಟ್ ನಲ್ಲಿ ವ್ಯವಹರಿಸುತ್ತಿದೆ, ನಂತರ ಟೆರಾಬಿಟ್ ಅನ್ನ ನಿರ್ವಹಿಸಿದೆ, ತದನಂತರ ಪೆಟಾಬಿಟ್ ಕಾರ್ಯನಿರ್ವಹಿಸಲಿದೆ. ಮತ್ತೆ ಪೆಟಾಬೈಟ್ ನಿಂದ ಸುಧಾರಣೆ ಕಾಣಲಿರುವ ಕ್ಷೇತ್ರಗಳನ್ನ ನೋಡೋದಾದ್ರೆ ಕ್ಲೌಡ್ ಕಂಪ್ಯೂಟಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ, ವೈಜ್ಞಾನಿಕ ಸಂಶೋಧನೆ ಆಗಿರ್ಬೋದು, ಮನೋರಂಜನೆ ಕ್ಷೇತ್ರ ಆಗಿರ್ಬೋದು, ಅಥವಾ ರಿಮೋಟ್ ವರ್ಕ್ ಮತ್ತೆ ಟೆಲಿಮೆಡಿಸಿನ್ ಈ ರೀತಿಯ ಕ್ಷೇತ್ರಗಳಲ್ಲಿ ಇದು ಮತ್ತಷ್ಟು ಬಲವನ್ನ ಪಡಿಸುವಲ್ಲಿ ಮುಂಚೂಣಿಯಲ್ಲಿ ಇದೆ. ಮುಂದಿನ ಆರ್ಟಿಕಲ್, ಭಾರತ, ಇಸ್ರೋ ಮತ್ತು ಅಮೆರಿಕದ ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವಂತಹ ನಿಸಾರ್ ಉಪಗ್ರಹ ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದಾರೆ. ISRO NASA collaborate satellite NISAR launched successfully. ನಿಮ್ಮ ಎಕ್ಸಾಮಿನೇಷನ್ ಅಲ್ಲಿ ಈ ನಿಸಾರ್ನ ಫುಲ್ ಫಾರ್ಮ್ ಏನು ಅಂತ ಕೇಳ್ತಾರೆ. NASA ISRO synthetic aperture radar.
ಸೊ ಯಾವ ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನ ಉಡಾವಣೆ ಮಾಡಲಾಗಿತ್ತು ಅಂತ ಕೇಳಿದ್ರೆ ಆಂಧ್ರ ಪ್ರದೇಶದ, ಭಾರತದ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ. ರಾಕೆಟ್ ಅನ್ನ ನೋಡೋದಾದ್ರೆ G S L V F sixteen rocket ಮೂಲಕ. ಇದು ಸುಮಾರು ಏಳ್ನೂರ ನಲವತ್ತೇಳು ಕಿಲೋಮೀಟರ್ ಎತ್ತರದಲ್ಲಿರುವ ಕಕ್ಷೆಗೆ ಈ ಉಪಗ್ರಹವನ್ನ ಸೇರಿಸಲಾಗಿದೆ. ಇದರ ವಿಶೇಷತೆಯನ್ನ ನೋಡೋದಾದ್ರೆ ಪ್ರತಿ ಹನ್ನೆರಡು ದಿನಗಳಿಗೊಮ್ಮೆ ಭೂಮಿಯನ್ನ ಕುರಿತು ಸಮಗ್ರ ಮಾಹಿತಿಯನ್ನ ಇದು ಕೊಡಬಹುದಾಗಿದೆ. ಅಷ್ಟೇ ಅಲ್ಲದೆ ಭೂ ಸರ್ವೇಕ್ಷಣೆಯನ್ನ ಮಾಡ್ತದೆ, ಮತ್ತೆ ಹವಾಮಾನ ಬದಲಾವಣೆ, ನೈಸರ್ಗಿಕ ವಿಕೋಪ ನಿರ್ವಹಣೆ, ಕೃಷಿ ಕ್ಷೇತ್ರಗಳಿಗೆ ಸಂಬಂಧಿಸಿದ ಹಲವಾರು ಮಾಹಿತಿಯನ್ನ ಇದು ಒದಗಿಸಲಿದೆ. ಮುಂದೆ ಇದರ ಇನ್ನಷ್ಟು ಉಪಯೋಗಗಳನ್ನು ನೋಡೋದಾದ್ರೆ ಭೂಮಿಯ ಮೇಲ್ಮೈನ ಭೂ ಸ್ವರೂಪಗಳಲ್ಲಾಗುವಂತಹ ಬದಲಾವಣೆಗಳು ಮತ್ತು ಸಾಗರದಲ್ಲಿ ಮಂಜುಗಡ್ಡೆಯ ಚಲನೆ, ಸಸ್ಯವರ್ಗದ ಚಲನಾಶೀಲತೆಯಂತಹ ಸಣ್ಣ ಪರಿವರ್ತನೆಗಳನ್ನ ಸಹ ಇದು ಪತ್ತೆ ಮಾಡ್ತದೆ. ಅಷ್ಟೇ ಅಲ್ಲದೆ ಸಮುದ್ರದಲ್ಲಿರುವ ಮಂಜುಗಡ್ಡೆಯ ವರ್ಗೀಕರಣ, ಬಿರುಗಾಳಿ ಅಧ್ಯಯನ, ಮಣ್ಣಿನ ತೇವಾಂಶ, ಮೇಲ್ಮೈ ಜಲಸಂಪನ್ಮೂಲಗಳ ಮೇಲ್ವಿಚಾರಣೆ ಮತ್ತೆ ಕಡಲಲ್ಲಿ ಹಡಗುಗಳ ಪತ್ತೆ, ಸಮುದ್ರ ತೀರದಲ್ಲಿ ಮೇಲೆ ನಿಗಾ ವಹಿಸ್ತದೆ, ಪ್ರವಾಹ, ಪ್ರವಾಹದ ತೀವ್ರತೆ, ಪ್ರವಾಹದ ಮಾರ್ಗ, ಜ್ವಾಲಾಮುಖಿ, ಕಡಲ ಕೊರೆತಗಳ ಮುನ್ಸೂಚನೆಗಳನ್ನ ಕೂಡ ಇದು ನೀಡ್ತದೆ. ಅಂದ್ರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಇದರ ಅಪ್ಲಿಕೇಶನ್ ಅನ್ನ ನಾವು ನೋಡಬಹುದು. ಅಷ್ಟೇ ಅಲ್ಲದೆ ಋತುಮಾನಗಳಲ್ಲಾದ ಬದಲಾವಣೆಗಳು ಅಂದ್ರೆ ವೆದರ್ ರಿಪೋರ್ಟಿಂಗ್ ಅಥವಾ ಕ್ಲೈಮೇಟ್ ಚೇಂಜ್ಗಳಲ್ಲಾದಂತಹ ಮಾಹಿತಿಗಳನ್ನ ಇದು ಕೊಡ್ತದೆ. ಪರ್ವತಗಳ ಸ್ಥಳಾಂತರಗಳು, ಹಿಮಾಲಯ ಶ್ರೇಣಿಗಳ, ಅಂಟಾರ್ಟಿಕಾದಂತಹ ಪ್ರದೇಶಗಳಲ್ಲಿ ಕಂಡುಬರುವಂತಹ ನೀರ್ಗಲ್ಲುಗಳ ಚಲನೆಗಳ ಮೇಲೂ ಸಹ ಕಣ್ಗಾವಲನ್ನ ಈ ಉಪಗ್ರಹ ನೇರವಾಗಿ ಇಡ್ತದೆ. ಮುಂದೆ ಇದರಲ್ಲಿ ಎರಡು ರೆಡಾರ್ ಗಳನ್ನ ಬಳಸಲಾಗಿದೆ. ಒಂದು ನಾಸಾದ ಎಲ್ ಬ್ಯಾಂಡ್ ರೆಡಾರ್, ಇಸ್ರೋದ ಎಸ್ ಬ್ಯಾಂಡ್ ರೆಡಾರ್. ಹಾಗಾದ್ರೆ ರೆಡಾರ್ ಅಂದ್ರೆ ಏನು? ಇದು ನಿಮ್ಮ ಹೋಮ್ ವರ್ಕ್. ಮತ್ತೆ ಇದರ ಫುಲ್ ಫಾರ್ಮ್ ಅನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಉಪಗ್ರಹದ ಇತರ ಮಾಹಿತಿಯನ್ನ ನೋಡೋದಾದ್ರೆ ಆಗ್ಲೇ ಹೇಳಿದಾಗೆ G S L V F ಹದಿನಾರು ರಾಕೆಟ್ ಅನ್ನ ಬಳಸಲಾಗಿದೆ. ಈ ರಾಕೆಟ್ ನಲ್ಲಿ ಕ್ರಯೋಜೆನಿಕ್ ಎಂಜಿನ್ ಅನ್ನ ಒಳಗೊಂಡಿರ್ತದೆ. ಇದರ ತೂಕ ಬಂದ್ಬಿಟ್ಟು ಎರಡ್ ಸಾವಿರದ ಮುನ್ನೂರ ತೊಂಬತ್ತೆರಡು ಕೆಜಿಯಷ್ಟಾಗಿದ್ದು ವೆಚ್ಚ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಒಂಬೈನೂರ ಕೋಟಿ. ಮತ್ತೆ ಪ್ರತಿನಿತ್ಯ ಇದು ಎಂಬತ್ತು ಟೆರಾಬಿಟ್ ಮಾಹಿತಿಯನ್ನ ರವಾನಿಸ್ತದೆ. ಹಾಗಾದ್ರೆ ಕ್ರಯೋಜೆನಿಕ್ ಎಂಜಿನ್ ಅಂದ್ರೆ ಏನು? ಇದು ನಿಮ್ಮ ಹೋಮ್ವರ್ಕ್ ಆಗಿರ್ತದೆ, ಇದನ್ನ ನೀವು ಸ್ಟಡಿ ಮಾಡಬೇಕು. ಮತ್ತೆ ಅಷ್ಟೇ ಅಲ್ಲದೆ ಸೆಮಿ ಕ್ರಯೋಜೆನಿಕ್ ಎಂಜಿನ್ ಮತ್ತೆ ಕ್ರಯೋಜೆನಿಕ್ ಎಂಜಿನ್ ಮಧ್ಯೆ ಇರುವಂತಹ ಡಿಫ್ರೆನ್ಸಸ್ ಗಳನ್ನ ನೀವು ನೋಟ್ ಡೌನ್ ಮಾಡಿ. ಇದು ಹೋಮ್ವರ್ಕ್. ನಾನು ಏನೆಲ್ಲ ಹೋಮ್ವರ್ಕ್ ಹೇಳ್ತೀನಿ ಅದನ್ನೆಲ್ಲ ನೀವು ಒಂದು ನೋಟ್ಬುಕ್ ಅಲ್ಲಿ ನೋಟ್ ಮಾಡ್ತಾ ಹೋಗ್ಬೇಕು. ಹೆಡ್ಲೈನ್ ಬಂದ್ಬಿಟ್ಟು August twenty twenty five current affairs ಅಥವಾ ಸ್ಪರ್ಧಾ ವಿಜೇತ ಅಂತ ನೀವು ಒಂದು ಬುಕ್ಕನ್ನ ಇಟ್ಬಿಟ್ಟು ಹೋಮ್ವರ್ಕ್ ಆಗಿರ್ಬೋದು ಅಥವಾ ಕೇಳುವಂತ ಪ್ರಶ್ನೆಗಳನ್ನಾಗಿರ್ಬೋದು ನೋಟ್ ಡೌನ್ ಮಾಡ್ತಾ ಹೋದ್ರೆ ನಿಮ್ಮ ಎಕ್ಸಾಮಿನೇಷನ್ ಪ್ರಿಪರೇಷನ್ಗೆ ಯೂಸ್ಫುಲ್ ಆಗ್ತದೆ.
ಮುಂದಿನ ವಿಷಯ, ಮೊದಲ ಆವೃತ್ತಿಯ ಕ್ವಾಂಟಮ್ ಇಂಡಿಯಾದ ಬೆಂಗಳೂರು ಸಮಾವೇಶ ಎರಡ್ ಸಾವಿರದ ಇಪ್ಪತ್ತ ಐದು. ಅಂದ್ರೆ ಇದರೇ ಪ್ರಥಮ ಆವೃತ್ತಿ, the first ever session in India quantum computing ಅಥವಾ ಕ್ವಾಂಟಮ್ ಟೆಕ್ನಾಲಜಿ ಮೇಲೆ ಆದಂತ ಒಂದು ಸಮಿಟ್ ಪ್ರಪ್ರಥಮ ಬಾರಿಗೆ ಇಂಡಿಯಾದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ನಡೆದಿದೆ. ಇಲ್ಲಿ ನೋಡಿ, ದೇಶದಲ್ಲೇ ಮೊದಲ ಬಾರಿಗೆ ಇದನ್ನ ಆಯೋಜಿಸಲಾಗಿದೆ ಈ ಸಮಾವೇಶವನ್ನ. ಕ್ವಾಂಟಮ್ ಸಮಾವೇಶದಲ್ಲಿ Q pi I A sorry A I ಜೊತೆ ಒಪ್ಪಂದ. ಸೊ ಈ ಕ್ಯೂ ಪೈ ಎ ಐ ಅನ್ನುವಂಥದ್ದು ಒಂದು Bengaluru based I T company, it works on artificial intelligence. ಇದು I I T Dharwad ಮತ್ತು ರಾಯಚೂರು ಸಂಸ್ಥೆಗಳ ಜೊತೆಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದೆ. ಕ್ಯೂಪೈ ಎ ಐ ಜೊತೆ ಕಿ ವಿದ್ಯಾ ಎಂಟು ಕ್ಯೂಬಿಟ್ ಕ್ವಾಂಟಮ್ ಕಂಪ್ಯೂಟರ್ ಸ್ಥಾಪನೆಗೆ ಈ I I T Raichur ಮತ್ತು ಧಾರವಾಡ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿದೆ. ತರಬೇತಿಯಿಂದ ತರಬೇತಿದಾರರಿಗೆ ಅಂದ್ರೆ ಟ್ರೈನ್ the trainers ಕಾರ್ಯಕ್ರಮವನ್ನ ಆರಂಭ ಮಾಡಲಿದೆ. ಮುಂದೆ ಈ ಸಮಾವೇಶದಲ್ಲಿ ಚರ್ಚಿತವಾದಂತಹ ವಿಷಯಗಳನ್ನು ನೋಡೋದಾದ್ರೆ ಕ್ವಾಂಟಮ್ ಇನ್ ಕಂಪ್ಯೂಟಿಂಗ್, ಫೈನಾನ್ಸ್ ಮತ್ತು A I quantum, quantum in health care, quantum in peripherals, hardware, quantum in society and heart, quantum in security ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ತಜ್ಞರಿಂದ ಮಾಹಿತಿ ವಿನಿಮಯ ಮಾಡಲಾಗಿತ್ತು. ಹಾಗಾದ್ರೆ ಈ ಅಧಿವೇಶನದಲ್ಲಿ ಕೈಗೊಂಡಂತ ಪ್ರಮುಖ ತೀರ್ಮಾನಗಳನ್ನ ನೋಡೋದಾದ್ರೆ, ಕರ್ನಾಟಕವನ್ನ ಜಾಗತಿಕ ಕ್ವಾಂಟಮ್ ಪವರ್ ಹೌಸ್ ಮಾಡುವುದಾಗಿ ಶಾಲಾ ಮಟ್ಟದಲ್ಲಿ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಸ್ಟ್ರೀಮ್ ಲ್ಯಾಬ್ ಯೋಜನೆಯ ಮೂಲಕ ಕ್ವಾಂಟಮ್ ಪಠ್ಯಕ್ರಮ ಪರಿಚಯಿಸಲಾಗುವುದು. ವಿದ್ಯಾರ್ಥಿಗಳಿಗೆ ಮೀಸಲಾದಂತ ಡಿಎಸ್ಟಿ ಅಥವಾ ಪಿಎಚ್ಡಿ ಫೆಲೋಶಿಪ್ಗಳನ್ನ ವಿಸ್ತರಿಸಲಾಗುವುದು. ಈ ಫೆಲೋಶಿಪ್ಗಳು ಕ್ವಾಂಟಮ್ ಕಂಪ್ಯೂಟಿಂಗ್, ಕ್ವಾಂಟಮ್ ಸಂವಹನ ಮತ್ತು ಕ್ವಾಂಟಮ್ ಸೆನ್ಸಿಂಗ್, ಕ್ವಾಂಟಮ್ ಸಾಧನಗಳಂತ ಪ್ರಮುಖ ಕ್ಷೇತ್ರಗಳಲ್ಲಿ ಸಾಧನೆಗೆ ವೃದ್ಧಿಗೆ ಸಹಕರಿಸಲಾಗಿದೆ. ಕ್ವಾಂಟಮ್ ಕ್ರಿಯಾ ಯೋಜನೆ. ಹಾಗಾದ್ರೆ ಕರ್ನಾಟಕದಲ್ಲಿ ಇರುವಂತಹ ಈ ಕ್ವಾಂಟಮ್ ಕ್ಷೇತ್ರದಲ್ಲಿರುವಂತಹ ಒಂದು ಯೋಜನೆಯ ಹೆಸರು ಏನು ಅಂತ ಕೇಳಿದ್ರೆ ಕರ್ನಾಟಕ ಕ್ವಾಂಟಮ್ ಕ್ರಿಯಾ ಯೋಜನೆ. ಕರ್ನಾಟಕ ರಾಜ್ಯವನ್ನ ವಿಶ್ವದ ಕ್ವಾಂಟಮ್ ಕ್ಷೇತ್ರದ ಹಬ್ ಆಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕರ್ನಾಟಕ ಕ್ವಾಂಟಮ್ ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸಲಾಗಿದೆ. ಮುಂದೆ ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಕರ್ನಾಟಕದ ಸಾಧನೆಯನ್ನ ನೋಡೋದಾದ್ರೆ ಬೆಂಗಳೂರು ಕ್ವಾಂಟಮ್ ರಾಜಧಾನಿ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ದೇಶದ ಮೊದಲ ಕ್ವಾಂಟಮ್ ಸಂಶೋಧನಾ ಪಾರ್ಕ್ ಅನ್ನ ಬೆಂಗಳೂರಿನಲ್ಲಿ ತರುವಂತ ಒಂದು ಯೋಜನೆ ಇದಾಗಿದೆ. ಸುಮಾರು ನಲವತ್ತೆಂಟು ಕೋಟಿ ಅನುದಾನವನ್ನ ಈಗಾಗಲೇ ಒದಗಿಸಿದ್ದಾರೆ. ಮತ್ತೆ ದೇಶೀಯ ನಿರ್ಮಿಸಿದ ಕ್ವಾಂಟಮ್ ಕಂಪ್ಯೂಟರ್ ಇಂಡಸ್ ಸೇವೆ ಸಹ ನಿರ್ಮಿಸುವ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಬೆಂಗಳೂರಿನಲ್ಲಿ ಅಸ್ತಿತ್ವಕ್ಕೆ ಬರಲಿದೆ ಕ್ವಾಂಟಮ್ ಪಾರ್ಕ್. ಅಷ್ಟೇ ಅಲ್ಲದೆ ಕ್ವಾಂಟಮ್ ಕ್ಷೇತ್ರದಲ್ಲಿ ಆಂಧ್ರ ಪ್ರದೇಶದ ಅಮರಾವತಿಯೊಂದಿಗೆ ಬೆಂಗಳೂರು ಸ್ಪರ್ಧೆಯನ್ನ ಮಾಡ್ತಿದ್ದೆ. ಆದರೆ ಈಗಾಗಲೇ ಬೆಂಗಳೂರು ಕ್ವಾಂಟಮ್ ಕ್ಷೇತ್ರದಲ್ಲಿ ಆಂಧ್ರ ಪ್ರದೇಶಕ್ಕಿಂತ ಮುನ್ನಡೆಯನ್ನ ಸಾಧಿಸಿದೆ. ಹಾಗಾದ್ರೆ ಏನಿದು ಕ್ವಾಂಟಮ್ ಟೆಕ್ನಾಲಜಿ ಅಂತಂದ್ರೆ, ಅತ್ಯಂತ ಸಣ್ಣ ಕಣಗಳ ಮಟ್ಟದಲ್ಲಿ ವಸ್ತುಗಳ ವಿಶೇಷ ವರ್ತನೆಯನ್ನ ಬಳಸಿ ಕಲ್ಪಿಸಿಕೊಳ್ಳಲು ಕಷ್ಟವಾದಂತ ಸಾಧ್ಯತೆಗಳನ್ನ ಸಾಕಾರಗೊಳಿಸುವುದು ಕ್ವಾಂಟಮ್ ತಂತ್ರಜ್ಞಾನದ ಗುರಿಯಾಗಿದೆ. ಸೊ ಈ ತಂತ್ರಜ್ಞಾನಗಳ ಉಪಯೋಗಗಳನ್ನ ಪಡೆದುಕೊಳ್ಳಲು ಭಾರತದಲ್ಲಿ ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಮುಂಚೂಣಿಯಲ್ಲಿ ಇದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಈ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಇದೆ ಮತ್ತೆ ಪ್ರಥಮ ಸ್ಥಾನದಲ್ಲಿ ಇದೆ. ಮುಂದೆ ಅಂತಾರಾಷ್ಟ್ರೀಯ ಕ್ವಾಂಟಮ್ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಅಂತ ಘೋಷಣೆಯನ್ನ ಮಾಡಿದೆ. ಆಚರಣೆಯ ಹಿನ್ನೆಲೆಯನ್ನ ನೋಡೋದಾದ್ರೆ, ಜರ್ಮನ್ ಭೌತಶಾಸ್ತ್ರಜ್ಞ ವರ್ನರ್ ಹೈಸನ್ಬರ್ಗ್ ಆಧುನಿಕ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಡಿಪಾಯ ಹಾಕಿದಂತ ಒಂದು ಶತಮಾನದ ಸೂಚನೆಯಾಗಿ ಎರಡ್ ಸಾವಿರದ ಇಪ್ಪತ್ತೈದನ್ನ International Year of Quantum Science and Technology ಅಂತ ವಿಶ್ವಸಂಸ್ಥೆ ಘೋಷಣೆಯನ್ನ ಮಾಡಿದೆ. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಭೌತಶಾಸ್ತ್ರದ ನೋಬೆಲ್ ಪ್ರಶಸ್ತಿಯನ್ನ ಸಹ ಈ ವರ್ನರ್ ಹೈಸನ್ಬರ್ಗ್ ಅವರು ಪಡೆದುಕೊಂಡಿದ್ದಾರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಕ್ಷೇತ್ರದಲ್ಲಿ. ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಭಾರತವು ಎರಡ್ ಸಾವಿರದ ಇಪ್ಪತ್ತ ಮೂರರ ಏಪ್ರಿಲ್ನಲ್ಲಿ ಈ ನ್ಯಾಷನಲ್ ಕ್ವಾಂಟಮ್ ಮಿಷನ್ ಅಂತ ನಾವು ಹಿಂದೆ ಈ ಹಿಂದೆ ಏನು ಓದಿದ್ವಿ ಇಲ್ಲಿ, ಅದನ್ನ ಜಾರಿ ಮಾಡಿದಂತ ವರ್ಷ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಕಾಲಾವಧಿಯನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಮೂವತ್ತೊಂದರವರೆಗೆ ಇದು ಜಾರಿಯಲ್ಲಿದೆ. ಯಾವ ಇಲಾಖೆಯ ಅಡಿಯಲ್ಲಿ ಇದನ್ನ ಜಾರಿಗೆ ತರಲಾಗಿದೆ ಅಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಇಲಾಖೆ, Science and Technology, Department of Science and Technology. So ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಈ Department of Science and Technology ಯಾವ ಮಿನಿಸ್ಟ್ರಿ ಕೆಳಗಡೆ ಬರ್ತದೆ. ಮುಂದಿನ ವಿಷಯ, ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ನ್ಯಾಷನಲ್ ಫಿಲಂ ಅವಾರ್ಡ್ಸ್. ಸೊ ಇದನ್ನ ನಾನು ಕಂಪ್ಲೀಟ್ ಆಗಿ ಓದೋಕ್ ಹೋಗಲ್ಲ, ಬಟ್ ನೀವು ಅತ್ಯುತ್ತಮ ಚಲನಚಿತ್ರ ಮತ್ತು ಅತ್ಯುತ್ತಮ ನಾಯಕ ನಟ ಮತ್ತೆ ನಾಯಕ ನಟಿ ಅಥವಾ ಸಂಗೀತ ನಿರ್ದೇಶಕರು ಅಥವಾ ಕರ್ನಾಟಕದಲ್ಲಿ ಯಾವ್ದಾದ್ರು ಚಿತ್ರಕ್ಕೆ ಈ ಪ್ರಶಸ್ತಿ ಬಂದಿದ್ಯಾ ಅನ್ನೋದನ್ನ ನೋಡ್ಕೊಳ್ಳಿ. ನಾನು ಇದನ್ನ ಗೋತ್ರು ಮಾಡಕ್ ಹೋಗಲ್ಲ, ಪಾಸ್ ಮಾಡ್ಬಿಟ್ಟು ವಿಡಿಯೋನ ಸ್ಕ್ರೀನ್ ಶಾಟ್ ತಗೊಳ್ಳಿ ಮತ್ತೆ ಸ್ವತಃ ನೀವೇ ಓದ್ಕೊಳ್ಳಿ. ಮುಂದಿನ ವಿಷಯ, ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡ ಭಾರತದ ನಲವತ್ನಾಲ್ಕನೇ ತಾಣ ಮರಾಠ ಮಿಲಿಟರಿ ಭೂಪ್ರದೇಶಗಳು. Maratha military landscapes of India inscribed on the UNESCO World Heritage List as India's forty fourth World Heritage Property.
ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜರುಗಿದ ನಲವತ್ತ ಏಳನೇ ಅಧಿವೇಶನದಲ್ಲಿ ಭಾರತದ ಮರಾಠ ಮಿಲಿಟರಿ ಭೂಪ್ರದೇಶಗಳನ್ನ ಭಾರತದ ನಲವತ್ತ ನಾಲ್ಕನೇ ಯುನೆಸ್ಕೋ ಪಾರಂಪರಿಕ ತಾಣಗಳನ್ನಾಗಿ ಲಿಸ್ಟ್ ಮಾಡಲಾಗಿದೆ ಅಥವಾ ಸೇರ್ಪಡೆ ಮಾಡಲಾಗಿದೆ. ಹಾಗಾದ್ರೆ ಏನಿದು ಈ ತಾಣಗಳು ಅಂತ ನೋಡೋದಾದ್ರೆ, ಹದಿನೇಳರಿಂದ ಹತ್ತೊಂಬತ್ತನೇ ಶತಮಾನದಲ್ಲಿ ವ್ಯಾಪಿಸಿರುವಂತಹ ಹನ್ನೆರಡು ಕೋಟೆಗಳು ಈ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ ಅಲ್ಲಿ ಸೇರಿಸಲಾಗಿದೆ. ಈ ಹನ್ನೆರಡು ಕೋಟೆಗಳು ಎಲ್ಲಿದೆ ಅಂತ ನೋಡೋದಾದ್ರೆ ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಡಿದೆ. ಸೊ ನಾವು ಈ ಹೆಸರನ್ನ ಕೇಳಿದಾಗ ಮರಾಠ ಅಂತ ಕೇಳಿದಾಗ ಮಹಾರಾಷ್ಟ್ರದಲ್ಲಿ ಅಷ್ಟೇ ಅಥವಾ ಕರ್ನಾಟಕದಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡೋದಕ್ಕೆ ಇತ್ತೀಚೆಗೆ ಭಾರತದಲ್ಲಿ ನಲವತ್ನಾಲ್ಕನೇ ಯುನೆಸ್ಕೋ ಪಾರಂಪರಿಕ ತಾಣವಾಗಿ ಆಯ್ಕೆಯಾದಂಥ ಮರಾಠ ಮಿಲಿಟರಿ ಭೂಪ್ರದೇಶಗಳು ಎಲ್ಲಾ ಫ್ಯಾಕ್ಟ್ ಎಲ್ಲ ಇನ್ಫಾರ್ಮೇಶನ್ ಕ್ವಶನ್ ಅಲ್ಲೇ ಕೊಟ್ಟಿರ್ತಾರೆ. ನೀವೇನ್ ಅನ್ಕೊಂಡಿರ್ತೀರಾ, ಎಷ್ಟನೇದು ಅಂತ ಓದ್ಕೊಂಡು ಹೋಗಿರ್ತೀರಾ, ಯಾವುದು ಮರಾಠಿ ಮಿಲಿಟರಿ ಭೂಪ್ರದೇಶಗಳು ಅಂತ ಓದ್ಕೊಂಡು ಹೋಗಿರ್ತೀರಾ, ಆದ್ರೆ ಎಲ್ಲಿರೋದು ಅಂತ ಮಿಸ್ ಮಾಡಿರ್ತೀರಾ ಅನ್ಕೊಳ್ಳಿ. ಆಗ ಈ ಹೆಸರಲ್ಲಿ ನಮಗೆ ಕನ್ಫ್ಯೂಸ್ ಆಗುತ್ತೆ. ಮರಾಠ ಮಿಲಿಟರಿ ಭೂಪ್ರದೇಶಗಳು ಕಂಡು ಬರುವಂತ ಸ್ಥಳಗಳು, ನಿಮ್ಮ ಆಪ್ಷನ್ ಬಂದ್ಬಿಟ್ಟು ಮಹಾರಾಷ್ಟ್ರ, ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಮಹಾರಾಷ್ಟ್ರ, ಕೇರಳ, ಮಹಾರಾಷ್ಟ್ರ, ಓನ್ಲಿ ಮಹಾರಾಷ್ಟ್ರ. ಸೊ ನೀವು ಮರಾಠಿ ಅಂತ ಕೇಳಿದಾಗ ಮೋಸ್ಟ್ಲಿ ಓನ್ಲಿ ಮಹಾರಾಷ್ಟ್ರ ಅಂತ ಹಾಕಿ ಬರುವ ಸಾಧ್ಯತೆ ಇಲ್ಲಿ ಇಲ್ಲಿ ತಮಿಳುನಾಡು ಅಂತ ಸೇರಿಸ್ತೀನಿ. ಓಕೆ, ಬಟ್ ಇಲ್ಲಿ ಈ ಭೂಪ್ರದೇಶಗಳು ಕಂಡು ಬರುವಂತ ಸ್ಥಳ ಬಂದ್ಬಿಟ್ಟು ಮಹಾರಾಷ್ಟ್ರ ಮತ್ತು ತಮಿಳುನಾಡು. ಮಹಾರಾಷ್ಟ್ರದಲ್ಲಿ ಹನ್ನೊಂದು ಕೋಟೆಗಳಿದೆ, ತಮಿಳುನಾಡಲ್ಲಿ ಒಂದು ಕೋಟೆಗಳಿದೆ. ಇವುಗಳ ಹೆಸರನ್ನ ಇಲ್ಲಿ ಕೊಟ್ಟಿದ್ದಾರೆ. ಅವುಗಳು ಈ ರೀತಿ ಇದೆ: ಸಲೇರಿ, ಶಿವನೇರಿ, ಲೋಹಗಢ್, ಖಂಡೇರಿ, ರಾಯಗಢ್, ರಾಜ್ಗಢ್, ಪ್ರತಾಪಗಢ್, ಸುವರ್ಣದುರ್ಗ, ಪನಾಲ, ವಿಜಯದುರ್ಗ, ಸಿಂಧು ದುರ್ಗಗಳು. ತಮಿಳುನಾಡಲ್ಲಿ ಜಿಂಜಿ ಕೋಟೆ. ಸೊ ಇವುಗಳನ್ನ ಮತ್ತೆ ಐದು ಭಾಗಗಳಾಗಿ ಅಥವಾ ಭೂಪ್ರದೇಶದ ಆಧಾರದ ಮೇಲೆ ಭೂ ವರ್ಗೀಕರಣ ಮಾಡಲಾಗಿದೆ. ಹಿಲ್ಸ್ ಫೋರ್ಟ್ಸ್ ಅಂತ, ಮತ್ತೆ ಹಿಲ್ ಫಾರೆಸ್ಟ್ ಫೋರ್ಟ್ಸ್ ಅಂತ, hill plateau fort, coastal forts and island forts. ಇವುಗಳನ್ನ ನೆನ್ಪಿಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಮ್ಯಾಚ್ the following ಅಲ್ಲಿ ಕೊಟ್ಬಿಟ್ಟು ನಲವತ್ನಾಲ್ಕನೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಯಾವೆಲ್ಲ ಹಿಲ್ ಫೋರ್ಟ್ ಅಲ್ಲಿ ಬರುತ್ತೆ, ಹಿಲ್ ಫಾರೆಸ್ಟ್ ಫೋರ್ಟ್ಸ್ ಯಾವುದು, ಹಿಲ್ ಪ್ಲಾಟ್ಯೂ ಫೋರ್ಟ್ಸ್ ಯಾವುದು, ಕೋಸ್ಟಲ್ ಫೋರ್ಟ್ಸ್ ಯಾವುದು, ಐಲ್ಯಾಂಡ್ ಫೋರ್ಟ್ಸ್ ಯಾವುದು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇಲ್ಲ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ದಿನಕ್ಕೆ ಒಂದ್ ಎರಡ್ ಮೂರ್ ಸತಿನಾದ್ರೂ ಇದನ್ನ ನೋಡ್ಕೊಳ್ಳಿ. ತಂತಾನಾಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಆಗೋಗುತ್ತೆ. ಅಂದ್ರೆ ನಿಮ್ಮ ಬ್ರೈನ್ ಅಲ್ಲಿ, ನಿಮ್ಮಲ್ಲಿರುವಂತ ಕಂಪ್ಯೂಟರ್ ಅಂತಂದ್ರೆ ನಿಮ್ಮ ಬ್ರೈನ್ ಆಯ್ತಾ, ಅಲ್ಲಿ ಇದು ಮೆಮೊರೈಸ್ ಮಾಡ್ಕೊಳ್ಳಿ, ಸ್ಟೋರ್ ಆಗುತ್ತೆ. ಮುಂದೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣದ ಆಯ್ಕೆ ಸಮಿತಿಯ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಇಪ್ಪತ್ತೊಂದು ಸದಸ್ಯ ರಾಷ್ಟ್ರವನ್ನ ಈ ವರ್ಲ್ಡ್ ಹೆರಿಟೇಜ್ ಕಮಿಟಿ ಹೊಂದಿರ್ತದೆ. ಇದರ ಅವಧಿಯನ್ನ ನೋಡೋದಾದ್ರೆ ನಾಲ್ಕು ವರ್ಷಗಳ ಸಮಿತಿ ಇದಾಗಿರ್ತದೆ.
ಎವ್ರಿ ಅಥವಾ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಈ ಸಮಿತಿ ಚೇಂಜ್ ಆಗ್ತದೆ. ಮತ್ತೆ ಮೊದಲ ಬಾರಿಗೆ ಇದು ಸ್ಥಾಪನೆ ಆರಂಭವಾದಂತ ವರ್ಷ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತ ಎರಡು. ಸೊ ಪ್ರಸ್ತುತ ಆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ನಲವತ್ತೇಳನೇ ಅಧಿವೇಶನ ಬಂದ್ಬಿಟ್ಟು ಫ್ರಾನ್ಸ್ ದೇಶ ವಹಿಸಿಕೊಂಡಿತ್ತು. ಇದರ ಹಿಂದಿನ ವರ್ಷ ನೋಡೋದಾದ್ರೆ ನಲವತ್ತಾರನೇ ಅಧಿವೇಶನ ನಡೆದಿದ್ದು ನಮ್ಮ ಭಾರತದ ನವದೆಹಲಿಯಲ್ಲಿ. ಮುಂದೆ ನಲವತ್ತೆಂಟನೇ ಅಧಿವೇಶನ ನಡೆಯುವಂಥದ್ದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದಕ್ಷಿಣ ಕೊರಿಯಾದಲ್ಲಿ. ಅಂದ್ರೆ ಪ್ರತಿ ವರ್ಷ ಈ ಅಧಿವೇಶನ ನಡೆಸ್ತದೆ, ಒಂದು ಸಮಿತಿ ಇರ್ತದೆ. ಸಮಿತಿಯ ಅವಧಿ ಬಂದ್ಬಿಟ್ಟು ನಾಲ್ಕು ವರ್ಷ. ಈ ಸದಸ್ಯ ರಾಷ್ಟ್ರಗಳು ಇಪ್ಪತ್ತೊಂದು ಇದಾವೆ. ಇದು ಸ್ಥಾಪನೆಯಾದಂತ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು. ಯಾವುದೇ ಅಧಿವೇಶನ ಆಗಿರ್ಬೋದು, ಈಗ ನಡೆದಿರುವಂತ ಪ್ರಸ್ತುತ ಇಯರ್ ಅಲ್ಲಿ ನಡೆದಂತು ಹಿಂದಿನ ಅಧಿವೇಶನ ಮತ್ತೆ ಮುಂದೆ ಆಗಿರುವಂತ ಅಧಿವೇಶನಗಳು, ಈ ಮೂರನ್ನ ನೀವು ನೆನ್ಪಿಟ್ಕೋಬೇಕು. ಇಲ್ಲಿ ಈ ವರ್ಷ ಆಗಿರುವಂತದ್ದು ಫ್ರಾನ್ಸ್ ಅಲ್ಲಿ, ಹಿಂದಿನ ವರ್ಷ ಆಗಿರುವಂತದ್ದು ಭಾರತದ ನವದೆಹಲಿಯಲ್ಲಿ, ಮುಂದೆ ಜರುಗಲಿರುವಂತದ್ದು ದಕ್ಷಿಣ ಕೊರಿಯಾದಲ್ಲಿ. ನೆಕ್ಸ್ಟ್ ಆರ್ಟಿಕಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯ್ಕೆಯಾದಂತ ಭಾರತದ ನಲವತ್ಮೂರನೇ ವಿಶ್ವ ಪಾರಂಪರಿಕ ತಾಣಗಳು. ಸೊ ಇದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ, ಇದು ಕಂಟಿನ್ಯೂಟಿ. ಓಕೆ, ಸೊ ಇವತ್ತಿನ ವಿಡಿಯೋನ ಒಂದ್ ಎರಡ್ ಮೂರ್ ಸತಿ ನೋ ಆದ್ಬಿಟ್ಟು, ಯಾಕಂದ್ರೆ ಫ್ಯಾಕ್ಟ್ಸ್ ತುಂಬಾ ಇದೆ, ನಂಬರ್ಸ್ ಇದೆ, ಯಾಕಂದ್ರೆ ರಾಕೆಟ್ಸ್ ನೋಡಿದ್ವಿ, ನಿಸಾರ್ ನೋಡಿದ್ವಿ ಅಲ್ವಾ. ಸೊ ಹಾಗಾಗಿ ಹೋಮ್ವರ್ಕ್ ಮಾಡ್ಕೊಳ್ಳಿ. ಆ ಯಾವೆಲ್ಲ ಹೋಮ್ವರ್ಕ್ ಕೊಟ್ಟಿದ್ದೀನಿ ಅದನ್ನ ಹೋಮ್ವರ್ಕ್ ಮಾಡ್ಕೊಳ್ಳಿ. ಯಾವುದೆಲ್ಲ ಕಮೆಂಟ್ ಮಾಡಿ ತಿಳ್ಸಕ್ಕೆ ಹೇಳಿದೀನಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸ್ಟಡಿ ವೆಲ್, ಟೇಕ್ ಕೇರ್. ಧನ್ಯವಾದಗಳು.